ನಮಸ್ಕಾರ, ನನ್ನ ಹೆಸರು ಮಂಜುನಾಥ ಬಡಿಗೇರ. ಇವತ್ತಿನ Book Brahma ದಿನದ ಕವಿತೆಯಲ್ಲಿ ಬೇಂದ್ರೆಯವರ ಒಂದು ಪದ್ಯವನ್ನು ಓದ್ತಾ ಇದ್ದೇನೆ. ಆ ಮಾತು ಈ ಮಾತು, ಆ ಮಾತು ಈ ಮಾತು, ಎಲ್ಲೋ ಸುತ್ತುವ ಮಾತು, ಚಿತ್ತಕ್ಕೂ ಸಿಗದಿರುವ ಹಾರು ಮಾತು, ಮಾತು ಮಾತಿಗೆ ಬೆಳೆದು ಮನದ ಮಾತೇ ಉಳಿದು ಇರುಳ ಬೆಳಗಾಗಿಸುವ ನೂರು ಮಾತು. ಕಿವಿ ಮಾತು, ಸವಿ ಮಾತು, ಕೂಡಿ ಆಡಿದ ಮಾತು, ನೋಡಿ ಆಡಿದ ಮಾತು, ಕಂಡ ಮಾತು, ತುಂಬಿ ಆಡಿದ ಮಾತು, ನಂಬಿ ಆಡಿದ ಮಾತು, ಕತ್ತಲನ್ನು ಬೆಳಗಿಸುವ ಬೆಳಗು ಮಾತು, ಓತು ಆಡಿದ ಮಾತು, ಸೋತು ಆಡಿದ ಮಾತು, ಒಲವಿನೋತ ಪ್ರೋತವಾದ ಮಾತು, ಆತುರದ ಕಾತರದ ಪ್ರೀತಿ ನೇಹಕ್ಕೆ ತೆರೆದ ಆತು ಆಡಿದ ಮಾತು ನೂತ ಮಾತು. ಬಿದ್ದು ಆಡಿದ ಮಾತು, ಎದ್ದು ಆಡಿದ ಮಾತು, ಮುತ್ತಿನಲ್ಲಿ ಮುತ್ತಿಟ್ಟ ಮುದ್ದು ಮಾತು, ಕಣ್ಮುಚ್ಚಿ ಎದೆ ಬಿಚ್ಚಿ ಗಲ್ಲ ಗಲ್ಲಕ್ಕೆ ಹಚ್ಚಿ ತೊಟ್ಟುಚ್ಚಿ ಕಳಚಿದ ಮೆಚ್ಚು ಮಾತು. ಪ್ರಣಯದ ಬಸಂತದಲ್ಲಿ ಮೈನವಿರು ಚಿಗುರುತಿರೆ ಬೀಜ ಜೀವವು ಬಹುದು ಹುಚ್ಚು ಹೂತು.